ಅಲ್ಲಮ ಪ್ರಭು ನಾವದಗೇರಿಯವರೇ ಹಾಗೂ ಶಿವಕುಮಾರ್ ಸಾಲಿಯವರೇ ಮತ್ತು ಅವರ ಟೀಮಿನ ಎಲ್ಲ ಆತ್ಮೀಯ ಬಂಧುಗಳು, ಇಲ್ಲಿ ಉಪಸ್ಥಿತಿರುವಂಥ ಎಲ್ಲ ಗಣ್ಯ ಆತ್ಮೀಯ ಬಂಧುಗಳೇ, ಇಲ್ಲಿ ಉಪಸ್ಥಿತಿರುವಂಥ ಈ ಒಂದು ಬಸವ ಕಲ್ಯಾಣ ಮತ್ತು ಅಕ್ಕಪಕ್ಕದಿಂದ ಬಂದಂಥ ಎಲ್ಲ ನನ್ನ ಆತ್ಮೀಯ ಶರಣ ಬಂಧುಗಳೇ, ಸಹೋದರಿಯರೇ, ಆತ್ಮೀಯ ಮಾಧ್ಯಮದ ಮಿತ್ರರೇ, ಇವತ್ತು ಬಹಳ ಒಂದು ಅತ್ಯುತ್ತಮ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದೆ ಎನ್ನುವಂಥ ಒಂದು ಖುಷಿ ನನಗಿದೆ. ಯಾಕಂದರೆ ಭಾಳಷ್ಟು ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೇನೆ ಮತ್ತು ನಮಗೆ ಸಿದ್ದು ಎಲ್ ಪರ್ವಾರಿಯವರು ಈ ಕಾರ್ಯಕ್ರಮಕ್ಕೆ ಸೇಡಮ್ ಅವರು ಆಹ್ವಾನ ಕೊಟ್ಟ ಮೇಲೆ ಮತ್ತು ಇದರ ನೇತೃತ್ವ ವಹಿಸಿದಂಥವರು ಅಲ್ಲಮ ಪ್ರಭು ಎಲ್ಲರೂ ಆಹ್ವಾನ ಕೊಟ್ಟ ಮೇಲೆ ನಾನು ಹೇಗೆ ಬರಬೇಕು ವಿಚಾರ ಮಾಡಿದ್ದೆ 10 ಸಲ. ಯಾಕಂದರೆ ನಾಳೆ ಅಧಿವೇಶನ, ಲೋಕಸಭಾ ಅಧಿವೇಶನ, ಇಲ್ಲಿ ಬಂದು ಮತ್ತೆ ದಿಲ್ಲಿಗೆ ಹೋಗ್ಬೇಕು ನಾನು. ನಿನ್ನೆ ಬೆಳಗಾವದಲ್ಲಿ ಕಾರ್ಯಕ್ರಮ, ಆದರೂ ಅಡ್ಜಸ್ಟ್ ಮಾಡಿಕೊಂಡು ಇಲ್ಲಿ ಬಂದಿದ್ದು ಒಳ್ಳೇದಾಯಿತು ಅಂತ ಇವತ್ತು ನನಗೆ ಅನಿಸ್ತಾ ಇದೆ. ಯಾಕಂದ್ರೆ ಬಸವ ಕಲ್ಯಾಣ ಇವತ್ತು ಶರಣರ ಒಂದು ನಾಡಿದು. 12ನೇ ಶತಮಾನದಲ್ಲಿ ಮಾನ್ಯ ಬಸವಣ್ಣವರು ಏನೊಂದು ಈ ಒಂದು ಕ್ರಾಂತಿಯನ್ನು, ಸಾಮಾಜಿಕ ಕ್ರಾಂತಿಯನ್ನು ಮಾಡಿದರು. ಆ ಕರ್ಮಭೂಮಿಯ ಈ ಬಸವ ಕಲ್ಯಾಣ ಬೀದರ್ ಅನ್ಕೂಲಿ ಶರಣರ ನಾಡು. ಅದಕ್ಕಾಗಿ ಏನೋ ಈ ಭಾಗದ ಏರಿಯಾಗಳಿಗೆ, ಜಿಲ್ಲೆಗಳಿಗೆ, ಗುಲ್ಬರ್ಗ ಇರ್ಬೋದು, ರಾಯಚೂರು, ಎಲ್ಲ ಕಡೆ ಹೈದರಾಬಾದ್ ಕರ್ನಾಟಕ ಅಂತಿದ್ರು. ಆ ಹೆಸರನ್ನು ತೆಗೆದು ನಮ್ಮ ಸರ್ಕಾರ ಇದ್ದಾಗ ಇದಕ್ಕೆ ಕಲ್ಯಾಣ ಕರ್ನಾಟಕ ಅಂತ ಮಾಡಿದ್ದು ನಮ್ಮ BJP ಸರ್ಕಾರ ಅನ್ನುವಂಥ ಮಾತನ್ನು ಹೇಳ್ತಾರೆ. ಈ ಶರಣರ ನಾಡು ಮತ್ತು ಈ ಕಲ್ಯಾಣ ಕರ್ನಾಟಕ ಅದರ ಒಂದು ಮುಕುಟ ಮಣಿಯಾಗಿ ಈ ಒಂದು ಬೀದರ್ ಜಿಲ್ಲೆ ಇದೆ. ಅದರಲ್ಲಿ ಇನ್ನೂ ಹೆಚ್ಚು ಮುಕುಟ ಮಣಿಯಾಗಿ ಇವತ್ತು ಈ ಬಸವ ಕಲ್ಯಾಣ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. 12ನೇ ಶತಮಾನದಲ್ಲಿ ಒಂದು ಸಾಮಾಜಿಕ ಬದಲಾವಣೆ, ಮೇಲು ಕೀಳು ಅನ್ನುವಂಥ ಒಂದು ವ್ಯವಸ್ಥೆ ಅದು ಹೋಗಬೇಕು, ಹೋಗಲಾಡಿಸ್ಬೇಕು, ಸ್ಪರ್ಶ ಅಸ್ಪೃಶ್ಯತೆ ಅನ್ನುವಂಥದ್ದು ಹೋಗಬೇಕು ಮತ್ತು ಮಹಿಳೆಯರು ಮತ್ತು ಪುರುಷರು ಸಮಾನರು ಅನ್ನುವಂಥ ಬೀಜವನ್ನ ಬಿತ್ತಿದಂಥವ್ರು 12ನೇ ಶತಮಾನದ ಬಸವಣ್ಣರು ಮತ್ತು ಎಲ್ಲ ಶರಣ ಬಂಧುಗಳು ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳ್ತಾರೆ. ಮೂಢನಂಬಿಕೆ ಅನ್ನುವಂಥ ವ್ಯವಸ್ಥೆ ಅನ್ನು ಹೋಗಲಾಡಿಸುವಂಥ ಕೆಲಸ ಇವತ್ತು ಧೈರ್ಯದಿಂದ ಮಾಡಿದವರು ಬಸವಣ್ಣವರು. ಹೀಗಾಗಿ ಬಹುಶಃ ನಮ್ಮ ನಿಜಗುಣ ಪ್ರಭುಗಳು, ನಿಜಗುಣಾನಂದ ಸ್ವಾಮೀಜಿಯವರು ಆ ಬಸವ ತತ್ವಗಳನ್ನು ಅನುಕರಣೆ ಮಾಡುವಂಥ ಕೆಲಸವನ್ನ ಇವತ್ತು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಇವತ್ತು ಇಳಕಲದ ಅಜ್ಜಾರು ಆ ಬಸವ ತತ್ವವನ್ನು ಅನುಕರಣೆ ಮಾಡಿ ಅವತ್ತು 12ನೇ ಶತಮಾನದಲ್ಲಿ ಬಸವಣ್ಣವರು ಶರಣರು ಏನು ತೊಂದರೆಗಳನ್ನು ಅನುಭವಿಸಿದ್ರು, ಬಹುಶಃ ಇಳಕಲ್ ಸ್ವಾಮೀಜಿಯವರು ಆ ತೊಂದರೆಗಳನ್ನು ಅನುಭವಿಸಿದ್ರು ಅನ್ನುವಂಥದ್ದು ನಾವು ವಿಚಾರ ಮಾಡಬೇಕಾಗ್ತದೆ. ಹೀಗಾಗಿ ಈ ರೀತಿ ಬಸವ ತತ್ವ ಅನುಕರಣೆ ಮಾಡುವ ಮುಖಾಂತರ ಒಂದು ಸಾಮಾಜಿಕ ಬದಲಾವಣೆಯನ್ನು ನಾವು ತರಲಿಕ್ಕೆ ಸಾಧ್ಯತೆ. ಅದಕ್ಕಾಗಿ ನಾನು ಒಂದೇ ಒಂದು ಹೇಳುವಂಥದ್ದು, ಬಸವ ತತ್ವಗಳ ಪ್ರಚಾರ ಒಂದು ಕಡೆ ಆಗಬೇಕು, ಅದರ ಜೊತೆಗೆ ಆ ಬಸವ ತತ್ವವನ್ನು, ಶರಣ ತತ್ವವನ್ನು ನಿಜವಾಗಿ ನಮ್ಮ ಜೀವನದಲ್ಲಿ ಅಳವಡಿಕೆ ಮಾಡಬೇಕು. ಅದು ನಿಜವಾದಂಥ ಶರಣಕ್ಕೆ ಕೊಡುವಂಥ ಗೌರವ ಅನ್ನುವಂಥ ಮಾತನ್ನು ಹೇಳ್ತೀನಿ. ಆ ಹಿನ್ನೆಲೆಯಲ್ಲಿ ಇವತ್ತೇನು ನಮ್ಮ ಅಲ್ಲಂ ಪ್ರಭು ಅವರು ಆಗಲಿ ಅಥವಾ ಶಿವಕುಮಾರ್ ಅವರು ಆಗಲಿ ಇವತ್ತೇನು ಬಹಳ ಒಂದು ಧೈರ್ಯದ ಕೆಲಸ ಮಾಡಿದ್ದಾರೆ. ಈ ಮೆಗಾ ಸಿಟಿ ಅನ್ನುವಂಥದ್ದು ಏನಿದೆ, ಇದು ಬಸವ ಕಲ್ಯಾಣ ಅಂತ ನಗರದಲ್ಲಿ ಇವತ್ತು ಇದನ್ನು ಮಾಡ್ತಾ ಇದ್ರು. ಇನ್ನು ಬೆಂಗಳೂರಾಗ ಮಾಡಿದ್ರೆ ಹೌದಪ್ಪ ಮಾಡ್ಯಾರ ಏನೋ ಒಂದು ಕಮರ್ಷಿಯಲ್ ಅಂತ ಅನ್ಬೋದು, ಹುಬ್ಳಿ ಧಾರವಾಡದಾಗ ಮಾಡಿದ್ರೆ, ಗುಲ್ಬರ್ಗ ಮಾಡಿದ್ರೆ, ಬೆಳಗಾವದಲ್ಲಿ ಮಾಡಿದ್ರೆ ಏನೋ ಒಂದು ಮೆಗಾ ಸಿಟಿಗಳು ಮಾಡ್ಯಾರಪ್ಪ ಅಂತೇಳಿ. ಬಸವ ಕಲ್ಯಾಣ ಬೀದರ್ದಲ್ಲಿ ಇವತ್ತು ಈ ಧೈರ್ಯ ಮಾಡಿ ಸುಮಾರು 150 ಕೋಟಿ ಇನ್ವೆಸ್ಟ್ಮೆಂಟ್ ಮಾಡುವಂತ ಒಂದು ಪ್ರೋಗ್ರಾಮ್ ಹಾಕೊಂಡಿದ್ದಾರಲ್ಲ, ಇದು ಒಂದು ದೊಡ್ಡದಾದಂಥ ಕೆಲಸ ಅಂತ ಹೇಳ್ತೀನಿ, ದೊಡ್ಡದಾದಂಥ ಕೆಲಸ. ಒಂದು ನಾನು ಹೇಳ್ತೀನಿ, ಇವತ್ತು ನಗರಗಳು ಈ ಗ್ರಾಮೀಣ ಭಾಗದಲ್ಲಿ ಮೂಲಭೂತ ಸೌಕರ್ಯ ಸಿಗಬೇಕು, ನಗರ ಭಾಗದಲ್ಲಿ ಮೂಲಭೂತ ಸೌಕರ್ಯ ಸಿಗಬೇಕು. ಈಗ ಬಹಳಷ್ಟು ಕಡೆ ಇವತ್ತೇನಾಗಿದೆ ವ್ಯವಸ್ಥೆ, ಮೊದಲ ಗ್ರಾಮೀಣ ಭಾಗ ಮತ್ತು ನಗರ ಭಾಗ ಅಂತಂದಾಗ 60%, 60-70% ಗ್ರಾಮೀಣ ಭಾಗ ಇದ್ದು, 30% ಮಾತ್ರ ನಗರ ಭಾಗದಲ್ಲಿ ಇದ್ದು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಗ್ರಾಮೀಣ ಭಾಗದ ಜನ ನಗರಗಳಿಗೆ ಶಿಫ್ಟ್ ಆಗ್ತಾ ಇದ್ರಿಂದ ಇವತ್ತು ಎಲ್ಲಿವರೆಗೆ ಅಂದರೆ 60-40 ಆಗಿದೆ. ಎಲ್ಲಿವರೆಗೆ ಬರುವಂಥ ದಿವಸಗಳಲ್ಲಿ 50 ಗ್ರಾಮೀಣ ಭಾಗ, 50% ನಗರ ಭಾಗ ಆಗಲಿಕ್ಕೆ ಸಾಧ್ಯತೆ. ಆ ಹಿನ್ನೆಲೆಯಲ್ಲಿ ಇವತ್ತು ಎಲ್ಲ ರೂಲ್ಸ್ ಪ್ರಕಾರ, ಕಾನೂನು ಪ್ರಕಾರ ಇವತ್ತು ಡೆವಲಪ್ ಆದಂಥ ಲೇಔಟ್ಸ್ಗಳು ಬೇಕಾಗಿದೆ. ಇವತ್ತು ನೀವು ನೋಡ್ತಾ ಇದ್ದೀರಿ ಬೇರೆ ಬೇರೆ ನಗರಗಳಲ್ಲಿ, ಬಾಂಬೆ ಹಿಡ್ಕೊಂಡು ಇವತ್ತು ಅನ್ಅಥರೈಸ್ಡ್ ಕನ್ಸ್ಟ್ರಕ್ಷನ್ ಭಾಳ ಇದಾವೆ, ಅನ್ಅಥರೈಸ್ಡ್ ಬೇಕಾಯ್ದಿಸಿ ಅವು ಭಾಳ ಇದಾವೆ. ಇವತ್ತು ಸ್ಲಮ್ಗಳು ಬೆಳೆದಾವಲ್ಲ ಈಗ 20, 30, 40 ವರ್ಷದಿಂದ. ಬಾಂಬೆದಲ್ಲಿ ದರ್ವಿ ಅನ್ನುವಂಥ ಇದೇ ಇದೆ ಸ್ಲಮ್ಮು. ಅದೇ ರೀತಿ ಬೇರೆ ಬೇರೆ ನಗರಗಳಲ್ಲಿ ಸ್ಲಮ್ಗಳೇನು ಬೆಳೆದಾವಲ್ಲ, ಅದಕ್ಕೆ ಕಾರಣ ಈ ರೀತಿಯಾದ ಲೇಔಟ್ಗಳು ಡೆವಲಪ್ ಆಗಲಿಲ್ಲ. ಒಂದು ನಗರಾಭಿವೃದ್ಧಿ ಪ್ರಾಧಿಕಾರಗಳು ಡೆವಲಪ್ ಮಾಡಬೇಕು, ಇಲ್ಲಾಂದ್ರೆ ಖಾಸಗಿಯವರು ಯಾವ ರೀತಿ ಅಚ್ಚುಕಟ್ಟಾಗಿ ಲೇಔಟ್ ಮಾಡ್ತಾರೆ ಕಾನೂನುಬದ್ಧವಾಗಿ ಅಂಥವ್ರಿಗೆ ಪ್ರೋತ್ಸಾಹ ಕೊಡುವಂಥ ಕೆಲಸ ಇವತ್ತು ಆಗ್ಬೇಕಂತ ಸರ್ಕಾರದಿಂದ. ಇಲ್ದಿದ್ರೆ ಸ್ಲಮ್ಗಳು ಬೆಳೀಲಿಕ್ಕೆ ಸಾಧ್ಯತೆ, ಯಾವುದು ಕಾನೂನಿಲ್ಲ. ಇವತ್ತು 100 ರೂಪಾಯಿ ಬಾಂಡ್ ಪೇಪರ್ನಲ್ಲಿ ನೀವು ಸೈಟ್ಗಳನ್ನ ಮಾರುವಂಥದ್ದು ನೀವು ನೋಡಿದ್ರಿ, ಅದಕ್ಕೆ ಯಾವುದು ಹಿಂದ ಮುಂದೆ ಯಾವುದೂ ಇಲ್ಲ. ಹೀಗಾಗಿ ಇವತ್ತು ಈ ಅನುಭವ ಮೆಗಾ ಸಿಟಿ ಏನಿದೆಯಲ್ಲ, ನಮ್ಮ ಶರಣರ ಹೆಸರಿನಲ್ಲಿರುವಂಥ ಸಿಟಿ, ನಿಜವಾಗಿ ಅವರ ಒಂದು ಎಲ್ಲ ಇದನ್ನು ನೋಡಿ 3D ನೋಡಿದರೆ 100%, 100ಕ್ಕೆ 100ರಷ್ಟು ಕಾನೂನು ರೀತಿಯಲ್ಲಿ ಈ ಒಂದು ಮೆಗಾ ಸಿಟಿಯನ್ನು ಅವ್ರು ಮಾಡ್ತಾ ಇದ್ದಾರೆ. ಈಗಾಗಲೇ NA ಮಾಡಿಸಿದ್ದಾರೆ. ಬರುವಂಥ ದಿವಸಗಳಲ್ಲಿ ಲೇಔಟ್ಗಳನ್ನು ಅಪ್ರೂವಲ್ ತೆಗೆದುಕೊಂಡು ಪ್ರಾಧಿಕಾರಗಳಿಂದ ಇವತ್ತು ಇದನ್ನು ಡೆವಲಪ್ ಮಾಡುವಂಥ ಕೆಲಸ ಅದನ್ನು ಮಾಡಿದರೆ ಬಹುಶಃ ಬಸವ ಕಲ್ಯಾಣಕ್ಕೆ, ಬೀದರ್ ಜಿಲ್ಲೆಗೆ ಒಂದು ದೊಡ್ಡದಾದಂಥ ಕಾಣಿಕೆಯನ್ನು ಈ ಟೀಮ್ ಕೊಡ್ತಾ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಇವತ್ತು ನಾನು ಇಲ್ಲಿವರೆಗೆ ಹೇಳ್ತಾ ಇದ್ದೆ ಅಂದ್ರೆ, ಈ ರೀತಿಯಾದ ಲೇಔಟ್ಗಳು ಎಲ್ಲ ಕಡೆ ಡೆವಲಪ್ ಆಗಬೇಕು. 100 ಎಕರೆ ಜಮೀನಲ್ಲಿ ಮಾಡ್ತಾ ಇದ್ದಾರೆ. ಅದರಲ್ಲಿ ಜೊತೆಗೆ ಕೆಲವೊಂದು ಆಧುನಿಕವಾದಂಥ ಸೌಲಭ್ಯಗಳನ್ನು ಕೊಡುವಂಥ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ. ಇವತ್ತು ಥೀಮ್ ಪಾರ್ಕ್ ಇರ್ಬೋದು, ರಿಸಾರ್ಟ್ಸ್ ಇರ್ಬೋದು, 3 ಸ್ಟಾರ್ ಹೋಟೆಲ್ ಇರ್ಬೋದು. ಇವತ್ತು ನಾಳೆ ನೋಡ್ರಿ, ಬಸವ ಕಲ್ಯಾಣ ಬರುವಂಥ ದಿವಸಗಳಲ್ಲಿ ಅನುಭವ ಮಂಟಪದ ಕಟ್ಟಡ ಇವತ್ತು ರಾಜ್ಯ ಸರ್ಕಾರ ನಮ್ಮ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ಏನೊಂದು ಪ್ರಾರಂಭ ಆಯಿತು. ಇವತ್ತಿನ ಸರ್ಕಾರದ ಹಂತದಲ್ಲಿ ಸಹಿತ ಅದು ಅನುಭವ ಮಂಟಪ ಇವತ್ತು ಆಗ್ತಾ ಇದೆ. 400-500 ಕೋಟಿ ಖರ್ಚು ಮಾಡಿ ಆಗ್ತಾ ಇದೆ. 650 ಕೋಟಿ ಖರ್ಚು ಮಾಡಿ ಒಂದು ಭವ್ಯವಾದಂಥ ಅನುಭವ ಮಂಟಪ ಇಲ್ಲಿ ಆಗ್ತದೆ. ಅದು ಬಸವಣ್ಣವ್ರ ಕನಸದು. ಹೀಗಾಗಿ ಅದಾದಾಗ ಬಹುಶಃ ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರವಾಸಿಗರು ಇಲ್ಲಿ ಬರಲಿಕ್ಕೆ ಸಾಧ್ಯತೆ, ಬಸವಣ್ಣ ತತ್ವಗಳನ್ನು ತಿಳ್ಕೊಳ್ಳಿಕ್ಕೆ ಬರಲಿಕ್ಕೆ ಸಾಧ್ಯತೆ. ಆ ಹಿನ್ನೆಲೆಯಲ್ಲಿ ಈ ಒಂದು ಲೇಔಟ್, ಆಧುನಿಕವಾದಂಥ ಲೇಔಟು ಆ ಜನರಿಗೆ ಒಳ್ಳೇದಾಗ್ತದೆ, ಈ ಭಾಗದ ಜನರಿಗೆ ಒಳ್ಳೇದಾಗ್ತದೆ. ಅದಕ್ಕೆ ಇದು ಬೆಳವಣಿಗೆ ಆಗಲಿ ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳ್ತೀನಿ. ನಾನು ಸರ್ಕಾರದ ವ್ಯವಸ್ಥೆಯಲ್ಲಿ ನಮ್ಮ ಶಾಸಕರು ಎಲ್ಲರೂ ಇಲ್ಲೇ ಇದ್ದಾರೆ, ಶಾಸಕರಿದ್ದಾರೆ, ಅಧಿಕಾರಿಗಳಿದ್ದಾರೆ, ಮತ್ತು ನಾನು ಆಡಳಿತ ವ್ಯವಸ್ಥೆ ಇದ್ದಂಥವ್ರಿಗೆ ಹೇಳ್ತೀನಿ, ಈ ರೀತಿ ಕಾನೂನುಬದ್ಧವಾಗಿ ಮಾಡುವಂಥ ಲೇಔಟ್ಗಳಿಗೆ, ಮೆಗಾ ಸಿಟಿಗಳಿಗೆ ಸರ್ಕಾರ ಎಲ್ಲ ರೀತಿಯಂತ ಸಹಾಯ ಮಾಡಬೇಕು, ಕಿರಿಕಿರಿ ಮಾಡಬಾರ್ದು. ನಾನು ನೋಡಿದ್ದೀನಿ, ಕಾನೂನುಬದ್ಧವಾಗಿ ಮಾಡುವಂಥವ್ರಿಗೆ ಬಹಳಷ್ಟು ಕಿರಿಕಿರಿಗಳು ಇರ್ತಾವೆ. ಒಂದು ಫೈಲ್ ಮೂವ್ಮೆಂಟ್ ಆಗ್ಬೇಕಂದ್ರೆ 10 ಸಲ ಅಡ್ಡಾಡ್ಬೇಕು. ಅದಾಗಬಾರ್ದು. ಇವತ್ತು ಸರ್ಕಾರವೇ ಬಂದು ನಿಂತು ಇಂಥ ಲೇಔಟ್ಗೆ ಅಪ್ರೂವಲ್ ಕೊಟ್ಟು ಕಾನೂನುಬದ್ಧವಾಗಿ ಕೆಲಸ ಮಾಡುವಂಥವ್ರಿಗೆ ಪ್ರೋತ್ಸಾಹ ಮಾಡುವಂಥ ಕೆಲಸ ಆದ್ರೆ ಬಹುಶಃ ಇಡೀ ರಾಜ್ಯದಲ್ಲಿ ಒಂದು ಬದಲಾವಣೆ ತರಲಿಕ್ಕೆ ಸಾಧ್ಯ. ಆ ಕೆಲಸ ಸರ್ಕಾರ ಮಾಡಲಿ, ಅವರು ಸರ್ಕಾರದ ಕೆಲಸವನ್ನ ಅವ್ರು ಮಾಡ್ತಾ ಇದ್ದಾರೆ, ಅದಕ್ಕಾಗಿ ಅವರು ಮಾಡಬೇಕು, ಒಳ್ಳೇದಾಗ್ಲಿ ಅನ್ನುವಂಥ ಮಾತನ್ನು ಹೇಳ್ತೀನಿ. ಇದರ ಜೊತೆಗೆ ಇವತ್ತು ಒಂದೆರಡು ಸಲಹೆಗಳಂತಂದ್ರೆ, ಇವತ್ತು ಥೀಮ್ ಪಾರ್ಕ್ ಅಂತ ನೀವೇನು ಘೋಷಣೆ ಮಾಡಿದಿರಿ, ಆ ಥೀಮ್ ಪಾರ್ಕ್ದಲ್ಲಿ ಇವತ್ತು ನಮ್ಮ ದಿಲ್ಲಿಯಲ್ಲಿ, ಗುಜರಾತ್ ಅಹಮದಾಬಾದಲ್ಲಿ ಏನೊಂದು ನಾರಾಯಣ ಸ್ವಾಮಿ ಅವ್ರದ್ದು ಒಂದು ಥೀಮ್ ಪಾರ್ಕ್ ಇದೆಯಲ್ಲ, ಆ ಹಿನ್ನೆಲೆಯಲ್ಲಿ ಒಂದು ಶರಣ ಸಾಹಿತ್ಯದ ಬಗ್ಗೆ ತಿಳುವಳಿಕೆ ಇರುವಂತ ಒಂದು ಥೀಮ್ ಪಾರ್ಕ್ ನೀವು ಮಾಡಿದ್ರೆ ಇನ್ನೂ ಹೆಚ್ಚು ಆಕರ್ಷಣೆ ಆಗಲಿಕ್ಕೆ ಸಾಧ್ಯತೆ ಅನ್ನುವಂಥ ಮಾತನ್ನು ಹೇಳ್ತೀನಿ. ಯಾಕಂದ್ರೆ ಅಲ್ಲಿ ನಾನು ನಾರಾಯಣ ಸ್ವಾಮಿ ನೋಡಿದ್ದೀನಿ, ಅಲ್ಲಿ ನಾವು ಯಾರಾದ್ರೂ ಯುವಕರು ಹೋಗಿ ಬಂದ್ರೆ, ತರುಣರು ಹೋಗಿ ಬಂದ್ರೆ ಇಡೀ ಒಂದು ಎಲ್ಲ ವ್ಯವಸ್ಥೆ ತಲೆಗೆ ಬರ್ತದೆ. ಆ ರೀತಿ ಕೆಲಸ ಇವತ್ತು ಆಗ್ಬೇಕು ಅನ್ನುವಂಥ ಮಾತನ್ನು ಹೇಳ್ತೀನಿ. ಮತ್ತು ಇದರ ಜೊತೆಗೆ ಇವತ್ತು ನಿಜಗುಣಾನಂದ ಸ್ವಾಮೀಜಿಯವರ ಅವರ ನಿಷ್ಕಲ್ಪಟ್ಟ ಮಂಟಪ ಏನಿದೆ, ಅಮರ ಗಣಗಳ ಭವನ, ಅದು ಸಹಿತ ಒಂದು ಮಾದರಿಯಾದಂಥದ್ದು ಆಗಲಿ. ಈ ಭಾಗದ ಜನರಿಗೆ ಒಂದು ಧಾರ್ಮಿಕ ಹೆಚ್ಚಿನ ರೀತಿಯಂತ ತಿಳುವಳಿಕೆ ಕೊಡುವಂಥ ಕೆಲಸ ಪೂಜ್ಯ ನಿಜಗುಣಾನಂದ ಸ್ವಾಮೀಜಿಯವರ ನೇತೃತ್ವದಲ್ಲಿ ಆಗಲಿ ಅನ್ನುವಂಥ ಮಾತನ್ನ ಹೇಳ್ತೀನಿ. ಮತ್ತು ನಿಜವಾಗಿ ಬಸವ ತತ್ವವನ್ನ ಇವತ್ತು ನೇರ ನಿಷ್ಠುರ ಅಂತ ಹೇಳ್ತಾರೆ ನಿಜಗುಣ ಸ್ವಾಮೀಜಿಯವರಿಗೆ. ಯಾಕಂತಂದ್ರೆ ಅವರು ನಿಜವಾಗಿ ಬಸವ ತತ್ವ ಅನುಕರಣೆ ಮಾಡ್ತಾ ಇದ್ದಾರೆ. ಬಸವ ತತ್ವ ಯಾರು ನಿಜವಾಗಿ ಅನುಕರಣೆ ಮಾಡ್ತಾರೆ ಅವರು ನೇರ ನಿಷ್ಠನೇ ಇರ್ತಾರೆ. ಅದಕ್ಕಾಗಿ ನಿಜಗುಣದ ಸ್ವಾಮೀಜಿಯವರು ನೇರ ನಿಷ್ಠವಾಗಿ ಮಾತಾಡೋದ್ರ ಮುಖಾಂತರ ಬಸವ ತತ್ವವನ್ನ ಅನುಕರಣೆ ಮಾಡುವಂಥ ಕೆಲಸವನ್ನು ಅವ್ರು ಮಾಡ್ತಾರೆ. ಇದಾಗಬೇಕು ಅನ್ನುವಂಥ ಮಾತನ್ನು ಹೇಳಿ, ಮತ್ತು ಇದರ ಜೊತೆಗೆ ಈ Vachana TV ನಮ್ಮ ಸಿದ್ದು ಅವರ ನೇತೃತ್ವದಲ್ಲಿ ಈ ಒಂದು Vachana TV ಏನೊಂದು ಇಲ್ಲಿ ಚಾಲನೆ ಕೊಟ್ಟಿದ್ದೇವೆ. ಯಾಕಂದ್ರೆ ಇವತ್ತಿನ ವ್ಯವಸ್ಥೆಯಲ್ಲಿ ಕಮರ್ಷಿಯಲ್ ನಾವು ಎಲ್ಲವನ್ನೂ ಸಹಿತ ಬಿಸ್ನೆಸ್ ಲೆಕ್ಕದಲ್ಲಿ ನೋಡ್ತೀವಿ. ಇವತ್ತು ಬಹಳಷ್ಟು ಟಿವಿ ಚಾನೆಲ್ಗಳು ಇದ್ದಾವೆ, ಆದರೆ ಅಲ್ಲಿ ಇರ್ತಕ್ಕಂಥ ಧಾರಾವಾಹಿ ಇರ್ಬೋದು, ಅಲ್ಲಿ ಬರ್ತಕ್ಕಂಥ ಸುದ್ದಿ ಬಿತ್ತರಣೆ ಇರ್ಬೋದು, ಎಲ್ಲವೂ ಸಂಘರ್ಷಕ್ಕೆ ಈಡು ಮಾಡುವಂಥದ್ದು. ಒಂದು ಪ್ರೀತಿ, ವಿಶ್ವಾಸ ನಮ್ಮ ಸಾಹಿತ್ಯಕ್ಕೆ, ನಮ್ಮ ಸಂಸ್ಕೃತಿ, ಪರಂಪರೆ ಇದನ್ನು ಹೇಳುವುದಿಲ್ಲ. ಆದರೆ ದಿನನಿತ್ಯ ದ್ವೇಷ ಹುಟ್ಟಿಸುವಂಥ ಕೆಲಸ ಬಹಳಷ್ಟು ಕಡೆ ನಾವು ನೋಡ್ತೇವೆ ಧಾರಾವಾಹಿ ಮುಖಾಂತರ ಮತ್ತೊಂದು. ಆದರೆ ಈ ವಚನ ಟಿವಿಯ ಮುಖಾಂತರ ಬಹುಶಃ ಒಂದು ಕ್ರಾಂತಿಯನ್ನ ಈ Vachana TV ಮಾಡಲಿಕ್ಕೆ ಸಾಧ್ಯತೆ ಅನ್ನುವಂಥ ಮಾತಾಡ್ತೀನಿ. ಅದರ ಮುಖಾಂತರ ನಮ್ಮ ಯುವ ಜನಾಂಗಕ್ಕೆ, ಯಾಕೆ ಟಿವಿ ನೋಡುವಂಥದ್ದು, ಮೊಬೈಲ್ ನೋಡುವಂಥದ್ದು ಇವತ್ತಿನ ಸಂದರ್ಭದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ ನಮ್ಮ ಯುವಕರು. ಅದಕ್ಕಾಗಿ Vachana ಟಿವಿಯ ಮುಖಾಂತರ ಒಂದು ಮಾನಸಿಕವಾಗಿ ಒಂದು ನೆಮ್ಮದಿ ಸಿಗುವಂಥದ್ದು ಮತ್ತು ಸಮಾಜದಲ್ಲಿ ದ್ವೇಷದ ವಾತಾವರಣ ಹೋಗಿ ಇವತ್ತು ಶರಣರ ಬಗ್ಗೆ ತಿಳ್ಕೊಳ್ಳುವಂಥದ್ದು Vachana ಟಿವಿಯಿಂದ ಆಗ್ಲಿಕ್ಕೆ ಸಾಧ್ಯತೆ. ಅದನ್ನು ಇವತ್ತು ಚಾಲನೆ ಕೊಟ್ಟಿದ್ದು, ಅದು ನನ್ನ ಕಡೆಯಿಂದ ಚಾಲನೆ ಕೊಟ್ಟಿದ್ದು ನನಗೂ ಒಂದು ಸಂತೋಷ ತಂದಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದಕ್ಕಾಗಿ ಸಮಯದ ಅಭಾವ ಇದೆ, ಇನ್ನೂ ಬಹಳಷ್ಟು ಮಾತಾಡುವಂಥ ವಿಚಾರ ಬಹಳಷ್ಟು ಇದ್ದಾವೆ. ನಾನು ಇನ್ನೂ ಮುಂದಿನ ಕಾರ್ಯಕ್ರಮಕ್ಕೆ ಪೂಜ್ಯ ಬಾಲ್ಕಿಯ ಪಟ್ಟೇಶ್ವರ ಸ್ವಾಮೀಜಿಯವರ ಕಾರ್ಯಕ್ರಮಕ್ಕೂ ನಾನು ಹೋಗ್ತಾ ಇದ್ದೇನೆ. ಆ ಹಿನ್ನೆಲೆಯಲ್ಲಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ ಮತ್ತು ಆದಷ್ಟು ಬೇಗನೆ ಈ ಮೆಗಾ ಸಿಟಿ ಅನುಷ್ಠಾನ, ಯಾಕಂದ್ರೆ 3Dಯಲ್ಲಿ ನೋಡಿದಾಗ ಅದೇ ರೀತಿ ಯಾವಾಗ ಬರ್ತದೆ ನೀವೆಲ್ಲ ಕುತೂಹಲದಿಂದ ಇದ್ದೀರಿ. ಯಾಕಂದ್ರೆ ನಾವು ಬರೇ ಫಾರಿನ್ ಕಂಟ್ರಿಯಲ್ಲಿ ನೋಡ್ತೇವೆ, ಬೇರೆ ಬೇರೆ ದೇಶಗಳಲ್ಲಿ ಈ ರೀತಿಯಾದಂಥ ಸಿಟಿಗಳನ್ನು. ಇದು ಬಸವ ಕಲ್ಯಾಣದಲ್ಲಿ ಬರುವುದರಿಂದ ಪ್ರವಾಸಿಗರ ಒಂದು ತಾಣ ಆಗ್ಲಿಕ್ಕೆ ಸಾಧ್ಯತೆ. ಅಷ್ಟೇ ಅಲ್ಲ, ನಾನು ಒಂದು ಹೇಳ್ತೀನಿ, ನಮ್ಮ ಶಾಸಕರಿದ್ದಾರೆ, ನಾನು ಯಾವಾಗಲೂ ಹಿಂದಿನೂ ಉತ್ತರ ಕರ್ನಾಟಕ ಬಗ್ಗೆ ಯಾವಾಗಲೂ ಕಳ್ಕಳಿ ಇದ್ದಂಥವು ಬೀದರ್ದ ಏರ್ಪೋರ್ಟ್ ಡೆವಲಪ್ ಆಗಬೇಕು, ಬೀದರ್ದ ಏರ್ಪೋರ್ಟ್. ಯಾಕಂದ್ರೆ ಬೀದರ್ದ ಏರ್ಪೋರ್ಟ್ ಡೆವಲಪ್ ಆದರೆ ಇನ್ನು ಹೆಚ್ಚು ನಗರಗಳಿಗೆ ಕನೆಕ್ಷನ್ ಆದರೆ ಬೀದರ್ ಡೆವಲಪ್ ಆಗ್ತದೆ, ಗುಲ್ಬರ್ಗ ಡೆವಲಪ್ ಆಗ್ತದೆ ಈ ಭಾಗ, ಮತ್ತು ನಾಳೆ ಸೊಲ್ಲಾಪುರ ಆ ಭಾಗದಿಂದಲೂ ಸಹಿತ ಜನ ಇಲ್ಲಿ ಬರ್ತಾರೆ. ಈ ಬೆಳಗಾವಿ ಏರ್ಪೋರ್ಟ್ ಇದೆ, ಬರೀ ಬೆಳಗಾವಿ ಜನ ಅಷ್ಟೇ ಅಲ್ಲ, ಅಕ್ಕಪಕ್ಕದ ಕೊಲ್ಲಾಪುರ, ಮಿರಜು, ಸಾಂಗ್ಲಿ, ಬಿಜಾಪುರ, ಬಾಗಲಕೋಟೆ ಎಲ್ಲ ಪ್ರಯಾಣಿಕರು ಬೆಳಗಾವಿಗೆ ಬರ್ತಾರೆ. ಹುಬ್ಳಿ ಏರ್ಪೋರ್ಟು ಅಕ್ಕಪಕ್ಕದ 5-6 ಜಿಲ್ಲೆಗಳಿಂದ ಬರ್ತಾರೆ. ಅದಕ್ಕಾಗಿ ಈ ಮೆಗಾ ಸಿಟಿ ಒಂದಿಗೆ ನಮ್ಮೆಲ್ಲರೂ ಚಿಂತನೆ ಇರಬೇಕು, ಹೇಗೆ ಬೀದರ್ ಏರ್ಪೋರ್ಟ್ ಡೆವಲಪ್ ಮಾಡಬೇಕಂತ. ಅದರ ಮುಖಾಂತರ ಇದೊಂದು ಪ್ರವಾಸಿ ತಾಣ ಆಗ್ಲಿಕ್ಕೆ ಸಾಧ್ಯತೆ. ಆ ಕೆಲಸವನ್ನ ಎಲ್ಲರೂ ಕೂಡಿ ಮಾಡೋಣ ಅನ್ನುವಂಥ ಮಾತನ್ನ ಈ ಸಂದರ್ಭ
ನಾವು ಲೋಕಸಭೆಯಲ್ಲಿ ಒಂದು ಪ್ರಸ್ತಾಪ ಮಾಡಿ
ನಾನು ಬೇರೆ ಬೇರೆ ಹಂತದಲ್ಲಿ ಪ್ರಸ್ತಾಪ ಮಾಡಿದ್ದೀನಿ, ಮುಖ್ಯಮಂತ್ರಿ ಆದಾಗ ಪ್ರಯತ್ನ ಮಾಡಿದ್ದೀನಿ, ಲೋಕಸಭೆಯಲ್ಲಿ ಪ್ರಸ್ತಾಪ ಮಾಡ್ತೀನಿ. ಆತಿಲ್ಲ, ಇದಕ್ಕೇನೋ ಒಂದು ಮೂಲಭೂತ ಸೌಕರ್ಯ ಸಿಗಬೇಕಲ್ಲ, ಅದು ಸಿಕ್ಕಾಗ ಇನ್ನೂ ನಗರಗಳು ಬೆಳಿಲಿಕ್ಕೆ ಸಾಧ್ಯತೆ, ಬೀದರ್ ಜಿಲ್ಲೆ ಬೆಳಿಲಿಕ್ಕೆ ಸಾಧ್ಯತೆ. ಆ ಕೆಲಸವನ್ನು ನಾವು ನೀವೆಲ್ಲ ಕೂಡಿ ಮಾಡೋಣ. ಎಲ್ಲ ಜನಪ್ರತಿನಿಧಿಗಳ ವಿಶ್ವಾಸ ತೆಗೆದುಕೊಂಡು ಆ ಕೆಲಸವನ್ನು ನಾನು ಮಾಡ್ತೀನಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಆದಷ್ಟು ಬೇಗನೆ ಈ ಮೆಗಾ ಸಿಟಿ ಅನುಷ್ಠಾನ ಆಗಲಿ. ಮುಂದಿನ ಅನುಷ್ಠಾನದ ಸಂದರ್ಭದಲ್ಲಿ ಮತ್ತೊಮ್ಮೆ ನಾವೆಲ್ಲರೂ ಕೂಡಿಕೊಂಡು ಆ ಕಾರ್ಯಕ್ರಮ ಮಾಡೋಣ. ನಿಮಗೆ ಎಲ್ಲ ರೀತಿಯ ಶುಭಾಶಯಗಳನ್ನು ಕೋರಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.